ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಅಳತೆ ಬ್ಲೌಸಲ್ಲಿ ಮೆಜರ್ಮೆಂಟು ಯಾವ ಥರ ತಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಪಾಚಿ ಗ್ರೀನ್ ಕಲರು ಬ್ಲೌಸ್ ಪೀಸು, ಅಳತೆ ಬ್ಲೌಸ್ ಪೀಸು. ಕಸ್ಟಮರು ನಮಗೆ ಇದೇ ಮೆಜರ್ಮೆಂಟಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ನಾನು ನಿಮಗೆ ಅಳತೆ ಬ್ಲೌಸಲ್ಲಿ ಯಾವ ಥರ ಮೆಜರ್ಮೆಂಟ್ ತೊಗೊಳ್ಳೋದು ಅಂತ ಬರ್ಕೊಂಡು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಇದು back side front back attach ಆಗಿರುತ್ತಲ್ವ, ಅಲ್ಲಿಂದ ಹಿಡಿದು ಕ್ಲೀನಾಗಿ ಎಳ್ಕೊಂಡು ಹಿಡಿಬೇಕು. ನೋಡಿ, ಈಗ 13 ಇಂಚಿದೆ, 13 ಇಂಚು ಬರ್ಕೊಳ್ಬೇಕು. 13 ರೆಡಿ 13 ಇದೆ ಅಂದರೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು, 14 ಇಂಚ್ ಆಗುತ್ತೆ ಇದು. ಕೆಳಗಡೆ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ, ಮತ್ತು ಮೇಲ್ಗಡೆ ಶೋಲ್ಡರ್ಗೆ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ. ನೋಡಿ, ಈಗ ಇದೆಲ್ಲ ರೆಡಿ ಆಯಿತು. ಈಗ ನಾನು ಎದೆ ಸುತ್ತಳತೆ ತೊಗೊಳ್ತೀನಿ. ಯಾವ ಥರ ತೊಗೊಳ್ಳೋದು ಅಂದರೆ, ನೋಡಿ, ಈ ಥರ ಬ್ಲೌಸನ್ನೆಲ್ಲ ಕ್ಲೀನಾಗಿ ಫೋಲ್ಡ್ ಕ್ಲೀನಾಗಿ ಇಟ್ಕೊಂಡು ಈ ಥರ ಎಲ್ಲ ಕ್ಲೀನಾಗಿ ಹಿಂದೆಗಡೆ ಮಡ್ಚ್ಕೊಂಡು ಕ್ಲೀನಾಗಿ ಮೆಜರ್ಮೆಂಟ್ ತೊಗೊಳ್ಳಿ. ಇದು 17 ತೋರಿಸ್ತಾ ಇದೆ ನನಗೆ. ಇದು 17 17 34 ಇಂಚು ಬರುತ್ತೆ. ಇದು 34 ಇಂಚು ಬರ್ಕೊಂಡಿದ್ದೀನಿ ನಾನು. ನಮ್ಗೆ ಅಷ್ಟು ಕನ್ಫ್ಯೂಸ್ ಆಯಿತು ಅಂದರೆ ನೀವು ಒಂದು ಸೈಡಿಂದ ಈ ಹುಕ್ಸ್ ಹಾಕಿರ್ತಾರಲ್ವ, ಹುಕ್ಸ್ ಕಡೆಯಿಂದ ಮೆಜರ್ಮೆಂಟ್ ತೊಗೊಳ್ಳಿ. ಈ ಕಡೆ ಆದರೂ ಹುಕ್ಸ್ ಹಾಕಿದರೂ ಪರವಾಗಿಲ್ಲ, ಆ ಕಡೆ ಹುಕ್ಸ್ ಹಾಕಿದರೂ ಪರವಾಗಿಲ್ಲ. ಆ ಕಡೆಯಿಂದ ಮೆಜರ್ಮೆಂಟ್ ತೊಗೊಂಡೆ ನೋಡಿ, 8 ಇಂಚು ಬರುತ್ತೆ. 8 8 16, 8.5 ಬರುತ್ತೆ. 8.5 ಅಂದರೆ 34 ಇಂಚು ಬರುತ್ತೆ, 4 ಫೋಲ್ಡಿಂಗ್ ಅಂದರೆ. ಬರ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅದಾದಮೇಲೆ ನನ್ನ ನೀವು ಹೊಸಬರಿಗೆ ನನಗೆ ಅಳತೆ ಬ್ಲೌಸಲ್ಲಿ ಕಟ್ಟಿಂಗ್ ಮಾಡೋಕ್ಕಾಗಲ್ಲ, ನಾನು ಮೆಜರ್ಮೆಂಟಲ್ಲೇ ಮಾರ್ಕಿಂಗ್ ಮಾಡ್ಕೊಳ್ತೀನಿ ಅನ್ನೋರು ಈ ಥರ ಮೆಜರ್ಮೆಂಟ್ ಬರ್ಕೊಂಡು ಸಹ ಕಟ್ಟಿಂಗ್ ಮಾಡ್ಕೊಳ್ಬೋದು. ನಾನು ಅದು ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಅದು ಕ್ಲೀನಾಗಿ ಹಾಕಿದ್ದೀನ ಇಲ್ವಾ ಅಂತ ಇನ್ನೊಂದ್ಸರಿ ಚೆಕ್ ಮಾಡಿ ನೋಡ್ತಾ ಇದ್ದೆ. ಇದು 17 ಇಂಚು ಬರ್ತಾಯಿದೆ. 17 ಇಂಚು 17 ಅಂದರೆ 34 ಇಂಚು ಬರುತ್ತೆ ಇದಕ್ಕೆ. ಇದಕ್ಕೆ ನಾವು ಎಕ್ಸ್ಟ್ರಾ ಏನು ತೊಗೊಳೋದು ಬೇಡ. ಚೆಸ್ಟ್ ಎಷ್ಟು ಮೆಜರ್ಮೆಂಟ್ ಇದೆಯೋ ಅಷ್ಟೇ ಮೆಜರ್ಮೆಂಟ್ ತೊಗೊಳ್ತೀನಿ. ಇದು 17 ಇದೆ. 17 ಅಂದರೆ ಎರಡು, ಅದಕ್ಕೆ ಅದು ಇಂಟು ಒನ್ ಟೂ ಸೇರಿಸಿದ್ರೆ 34 ಆಗುತ್ತೆ. ಅದರಲ್ಲಿ ಮೈನಸ್ ಸೇರಿಸಿದ್ರೆ 17 ಅಂದರೆ 8, 8.5, 8.5 ಬರುತ್ತೆ ಒಂದೊಂದು ಸೈಡು. ನೋಡಿ, ಇವಾಗ ಕ್ಲೀನಾಗಿ ಇನ್ನೊಂದು ಸತಿ ಕರೆಕ್ಟಾಗಿದೆಯಾ ತಪ್ಪಿದೆಯಾ ಅಂತ ಒಂದಲ್ಲ ಅಂತ ಎರಡು ಸತಿ ಚೆಕ್ ಮಾಡಿಕೊಂಡು ನಾವು ಮೆಜರ್ಮೆಂಟ್ ತೊಗೊಳ್ಬೇಕಾಗತ್ತೆ. ಯಾಕಂದರೆ ಕಟ್ಟಿಂಗ್ಗೆ ಮೇನ್ ಇರೋದ್ರಿಂದ ಅದನ್ನು ಸ್ವಲ್ಪ ಕ್ಲೀನಾಗಿ ನೋಡಿಕೊಂಡು ತೊಗೋಬೇಕಾಗತ್ತೆ. ನಾನು ಸೊಂಟದ ಸುತ್ತಳತೆ ನಾನು ದಾರ ಪಟ್ಟಿರುತ್ತಲ್ಲ ಅದನ್ನು ಬಿಟ್ಟು ತೊಗೊಳ್ತೀನಿ ಮೆಜರ್ಮೆಂಟಿದ್ದು. ಇದು ನನಗೆ 35 36 ಬರ್ತದೆ, ಒಂಚೂರು ಕಡಿಮೆ 36 ಇದೆ. ಒಂದು ಕಾಲು ಇಂಚಿಗೆ ನಾನು 36, 20 26 ತೊಗೊಳ್ತೀನಿ ನಾನಿದು. ಚೆಸ್ಟ್ ಬಂದು 34 ಇದೆ, ಸೊಂಟದ ಸುತ್ತಳತೆ ಬಂದು 24 ಇಂಚಿದೆ. 24 ಇಂಚಿದೆ ಆದಮೇಲೆ ನೋಡಿ, ಈಗ ಕ್ಲೀನಾಗಿ ಇಟ್ಕೊಂಡು ಕ್ಲೀನಾಗಿ ನೋಡಿ, ಬ್ಲೌಸು ಬ್ಯಾಕ್ ಸೈಡ್ ಹಾಕ್ಕೊಂಡು ಕ್ಲೀನಾಗಿ ಈ ಥರ ಮೆಜರ್ಮೆಂಟ್ ತೊಗೊಳ್ಬೇಕು. ಮೆಜರ್ಮೆಂಟ್ ತೊಗೊಂಡು ಶೋಲ್ಡರ್ ಎಷ್ಟಿದೆ ಅಂತ ತೊಗೊಳ್ತಾ ಇದ್ದೀನಿ. ಇದು ಶೋಲ್ಡರು ರೆಡಿ ನಮಗೆ 10 ಇಂಚು ಬರ್ತಾಯಿದೆ. ಇದು ರೆಡಿ 10 ಇಂಚ್ ಅಂದರೆ 10.5 ಇಂಚು, ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. 10.5 ಇಂಚ್ ತೊಗೊಳ್ತೀನಿ ನಾನು ಇದನ್ನು. ನನಗೆ ಆ ಥರ ನನಗೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ನೋಡಿ, ಈ ಥರ ಎರಡು ಫೋಲ್ಡ್ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಳ್ಳಿ. ಬ್ಲೌಸ್ ಏನಾದರೂ ರಿಂಕಲ್ಸ್ ಬಂದಿದ್ದರೆ ಐರನ್ ಮಾಡಿ ಇಟ್ಕೊಳ್ಳಿ. ಆ ನೆಕ್ಕು ಬ್ಯಾಕ್ ನೆಕ್ ಇರುತ್ತಲ್ಲ, ಬ್ಯಾಕ್ ನೆಕ್ಕಿಂದ ಶೋಲ್ಡರ್ ಎಲ್ಲಿಗೆ ಅಟ್ಯಾಚ್ ಆಗಿದೆ ಅದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ, ಕ್ಲೀನಾಗಿ ಎಷ್ಟು ಬರ್ತಾಯಿದೆ ನೋಡಿ, 5¼ ಇಂಚ್ ಬರ್ತಾಯಿದೆ. ಈ ಥರ ಆದರೂ ಮೆಜರ್ಮೆಂಟ್ ತೊಗೊಳ್ಬೋದು ನೀವು. ಇಲ್ಲ ಅಂದರೆ ಈ ಥರ ಡಬಲ್ ಫೋಲ್ಡಿಂಗ್ ಮಾಡಿ ಸಹ ಮೆಜರ್ಮೆಂಟ್ ತೊಗೊಳ್ಬೋದು. ಸೇಮೇ ಬರುತ್ತೆ. ಅದು 10.5 ಬರುತ್ತೆ, ಇದು 5¼ ಬರುತ್ತೆ. ನೋಡಿ, ಇದು ಬ್ಲೌಸ್ದು ಬ್ಯಾಕು ನೆಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಅದು ಬ್ಯಾಕ್ ಡೀಪ್ ನೆಕ್ ಡೀಪ್ ಬಂದು 6.5 ಇದೆ ಇವ್ರದ್ದು. ಬ್ಯಾಕಲ್ಲಿ ನೆಕ್ ಡೀಪ್ ಇದು 6.5 ಇದೆ. ಇನ್ನೊಂದು ಸರಿ ಇನ್ನೊಂದು ಥರ ಸಹ ನಾನು ಹೇಳ್ಕೊಡ್ತೀನಿ ನಾನು. ಕೆಳಗಡೆಯಿಂದ ಅಟ್ಯಾಚಿಂಗಿಂದನೂ ನೆಕ್ ಡಿಸೈನ್ ಎಲ್ಲಿ ಗಂಟ ಬಂದಿದೆ ಅಂತ ನೋಡಿಕೊಂಡು ಸಹ ಮೆಜರ್ಮೆಂಟ್ ಮಾಡ್ಕೊಳ್ಬೋದು. ನಾನಿದು ಫ್ರಂಟ್ ಸೈಡು ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಸೈಡು ನೆಕ್ ಡೀಪ್ ಎಷ್ಟಿದೆ, ಅದು ನೆಕ್ ಡೀಪ್ ಬಂದು 6 ಇಂಚು ಬರ್ತಾಯಿದೆ. ಇದು ಫ್ರಂಟು ನೆಕ್ ಡೀಪ್ ಬಂದು 6 ಇಂಚು ಬರ್ತಾಯಿದೆ ಇದು. ತಿರ್ಗಾ ಎರಡು ಸತಿ ಫೋಲ್ಡಿಂಗ್ ಮಾಡಿಕೊಂಡು ನಾನು ಇದು ಕ್ಲೀನಾಗಿ ರಿಂಕಲ್ಸ್ ಎಲ್ಲ ಇತ್ತು ಸ್ವಲ್ಪ, ಅದೆಲ್ಲ ನಾನು ಕ್ಲೀನಾಗಿ ಮಾಡ್ಕೊಳ್ತಾ ಇದ್ದೆ. ನಾನು ಇವಾಗ ಇದನ್ನು ನೆಕ್ ಡೀಪ್ ಕರೆಕ್ಟಾಗಿದೆಯಾ ಇಲ್ವಾ, ಮತ್ತು ಆರ್ಮೋಲ್ ಎಷ್ಟು ಬರುತ್ತೆ. ಆರ್ಮೋಲ್ ಬಂದು ನೋಡಿ ಕರೆಕ್ಟಾಗಿ 5 ಬರುತ್ತೆ ಅದು. ಅರ್ಧ ಇಂಚು ಸ್ಟಿಚಿಂಗ್ ತೊಗೊಂಡ್ರೆ 5.5 ಇಂಚು ಬರುತ್ತೆ ಇದು. ಅಂದರೆ ನೆಕ್ ಸೈಡು ನೆಕ್ ಡೀಪಲ್ಲ, ಆರ್ಮೋಲು 5.5 ಬರುತ್ತೆ ಇದು. ನೆಕ್ಕು ಸೈಡ್ ಮಾರ್ಕ್ ಮಾಡ್ಕೊಳ್ಬೇಕಲ್ಲ ಸ್ಲೀವ್ಗೆ, ಅದು ಮಾರ್ಕ್ ಮಾಡ್ಕೊಳ್ಳೋಕ್ಕೆ 6.5 ಬರುತ್ತೆ. ಮತ್ತು ಸ್ಲೀವ್ ಲೆಂತ್ ಎಷ್ಟು ಉದ್ದ ಬರುತ್ತೆ, ಸ್ಲೀವ್ ಲೆಂತ್ ಬಂದು 2 7 ಇಂಚು ಬರುತ್ತೆ. 7 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ, 8 ಇಂಚು. ಅಂದರೆ ಕೆಳಗಡೆ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ, ಮೇಲ್ಗಡೆ ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ. ನಾವೆಲ್ಲ ಹೆಮ್ಮಿಂಗ್ ಮಾಡ್ತೀನಿ ಅನ್ನೋರು 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ. ಅಟ್ಯಾಚಿಂಗಿಗೆ ಅರ್ಧ ಇಂಚು ಹೋಗುತ್ತೆ, ಫೋಲ್ಡಿಂಗಿಗೆ 1.5 ಇಂಚು ಹೋಗುತ್ತೆ. ನೋಡಿ, ನೆಕ್ ಅಗಲ ಬಂದು 8 ಇಂಚಿದೆ, 8 ಇಂಚೇ ತೊಗೊಳ್ತೀನಿ, ಅದಕ್ಕೇನು ಇಷ್ಟ ತೊಗೊಳ್ಳಲ್ಲ ನಾನು. ಮತ್ತು ಇದು ಆರ್ಮೋಲು ಸರ್ಕಲ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ತೀನಿ. ಇದು 7.5 ಬರ್ತಾಯಿದೆ. 7.5 ಅಂದರೆ ಎರಡು ಭಾಗ ಅಂದರೆ 15 ಇಂಚು ಬರುತ್ತೆ ಇದು. ನೋಡಿ, ಇವಾಗೆಲ್ಲ ಆಲ್ಮೋಸ್ಟ್ ಬ್ಲೌಸ್ ಮೆಜರ್ಮೆಂಟು ಫಿನಿಶ್ ಆಗ್ತಾ ಬರ್ತಾಯಿದೆ. ನಾನು ಬ್ಲೌಸಲ್ಲಿ ಅಕಸ್ಮಾತು ಕಸ್ಟಮರು ಏನಾದರು ಕೊಟ್ಟಾಗ ನಮಗೆ ಕನ್ಫ್ಯೂಸ್ ಆಗ್ತಾಯಿದೆ ಅನ್ನೋರು ಈ ಸರಿ ನೋಡಿ ಥರ ಮೆಜರ್ಮೆಂಟ್ ಬರ್ಕೊಂಡು ಮಾಡ್ಕೊಳ್ಬೋದು. ನಾನು ಫ್ರಂಟು ಎಷ್ಟು ಬರುತ್ತೆ ಅಂತ ನೋಡ್ತಾ ಇದ್ದೀನಿ. ಫ್ರಂಟು 1.1 9 ಇಂಚು ಬರ್ತಾಯಿದೆ. 9 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಆಮೇಲೆ ಡಾಟ್ ಪಾಯಿಂಟ್ 2 ಅಂತ ಬರುತ್ತೆ ಇದು. ಇದು 12 ಇಂಚ್ ರೆಡಿ ಬರ್ತಾಯಿದೆ. 12 ಇಂಚು ಮಾರ್ಕ್ ಮಾಡಿಕೊಂಡು 1 ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ ನಾನು ಇದಕ್ಕೆ. ಎಕ್ಸ್ಟ್ರಾ ತೊಗೊಂಡು ನೋಡಿ, ಇದು ಫ್ರಂಟ್ ಪಟ್ಟಿ ಎಷ್ಟು ಬರ್ತಾಯಿದೆ ಅಂತ ನೋಡ್ತಾ ಇದ್ದೀನಿ. ಇದು 2.5 ಇಂಚ್ ಇದೆ ಪಟ್ಟಿ. ನಾನು ಎರಡೂವರೆಗೆ ಅರ್ಧ ಇಂಚು ಸೇರಿಸ್ಕೊಂಡು 3 ಇಂಚ್ ತೊಗೊಳ್ತೀನಿ ನಾನು ಇದನ್ನು. ಮತ್ತು ಈ ಕಡೆ ಒಂದು ಸೈಡ್ ಅಟ್ಯಾಚಿಂಗ್ ಮಾಡಿರ್ತೀರಲ್ವ ಫ್ರಂಟು ಬ್ಯಾಕು, ಅಲ್ಲಿ 2 ಬರ್ತಾಯಿದೆ. ನಾನು 2.5 ತೊಗೊಳ್ತೀನಿ. ನೋಡಿ, ಈಗ ಆಗಲೇ ಹೇಳಿದ್ನಲ್ಲ, ಬ್ಯಾಕ್ ಡೀಪ್ ನನಗೆ ಗೊತ್ತಾಗಲಿಲ್ಲ ಅಂದರೆ ಎಷ್ಟು ಅಂತಂದರೆ, ನೋಡಿ ಈ ಥರ ಸಹ ಮೆಜರ್ಮೆಂಟ್ ತೊಗೊಳ್ಬೋದು. ಇದು ಬ್ಯಾಕ್ ಲೆಂತ್ ಬಂದು 14 ಇಂಚಿದೆ. 14 ಇಂಚಲ್ಲಿ 7 ಇಂಚು ಮೈನಸ್ ಮಾಡಿದ್ರೆ 7 ಇಂಚು ಬರುತ್ತೆ. ರೆಡಿ 7 ಇಂಚೇ ಬಂದಿದೆ ನೋಡಿ ಅದು. ಈ ಥರ ಮೆಜರ್ಮೆಂಟು ಬ್ಲೌಸ್ಗೆ ನಾವು ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ಇಷ್ಟು ಮೆಜರ್ಮೆಂಟ್ಗಳನ್ನ ನಾವು ತೊಗೊಳ್ಬೇಕಾಗತ್ತೆ. ಈ ಪಟ್ಟಿ ಮಾತ್ರ ನಾನು ಸಪ್ರೇಟಾಗಿ ಅದು ನಿಮಗೆ ಗೊತ್ತಾಗಲಿ ಅಂತ ಮಾತ್ರ ಅದು ಬರ್ಕೊಂಡಿದ್ದೆ ಅಷ್ಟೇ. ಇದು 34 ಇರೋದ್ರಿಂದ ಅವರಿಗೆ 2.5 ಅಂದರೆ 3 ಇಂಚ್ ಬರುತ್ತೆ ಇದು ಪಟ್ಟಿ. ನೋಡಿ, ನಾನು ಮೆಜರ್ಮೆಂಟ್ ನೋಡಿ ಈ ಥರ ತೊಗೊಂಡು ಮೆಜರ್ಮೆಂಟ್ ಮಾಡ್ಕೊಂಡಿದ್ದೀನಿ ನೋಡಿ. ಪೂರ್ತಿ ಉದ್ದ ಬಂದು 13 ಇದೆ, ಅದಕ್ಕೊಂದು ಸೇರಿಸ್ಕೊಂಡಿದ್ದೀನಿ. ಅದು ಸುತ್ತಳತೆ 36, ಸೊಂಟ ಸುತ್ತಳತೆ 26, ಭುಜ ಬಂದು 10.5, ನೆಕ್ಕು ಬ್ಯಾಕ್ ಡೀಪ್ ಬಂದು 7 ಇದೆ, ಫ್ರಂಟ್ ಡೀಪ್ ಬಂದು 6 ಇದೆ, ಭುಜ 5.5 ಇದೆ, ತೋಳಿನ ಉದ್ದ 7, ಅಗಲ 9, 7.5, ಡೀಪ್ 1 9 ಬರುತ್ತೆ, 11 ಬರುತ್ತೆ. ಈ ಥರ ಎಲ್ಲನೂ ಮೆಜರ್ಮೆಂಟ್ ನಾನು ಮಾಡ್ಕೊಳ್ಳೋದು ನಿಮಗೆ. ಮತ್ತು ಇದು ಪಟ್ಟಿ ಬಂದು 2.5 ಇಂಚು ಫ್ರಂಟ್ ಉಕ್ಪಟ್ಟಿ ಥರ ಬರುತ್ತೆ, ಮತ್ತು ಸೈಡಲ್ಲಿ 2 ಇಂಚ್ ಎಕ್ಸ್ಟ್ರಾ ಬರುತ್ತೆ ನೋಡಿ. ಈ ಥರ ಮೆಜರ್ಮೆಂಟ್ ತೊಗೊಂಡು ಕಟ್ಟಿಂಗ್ ಸಹ ಮಾಡ್ಕೊಳ್ಬೋದು. ನೋಡಿ, ನಾನು ಸತಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಬಂದಿದೆ ಮೆಜರ್ಮೆಂಟ್, ನಾನು ಯಾವ ಥರ ಬರ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗೆಲ್ಲನೂ ಇದು ಎಷ್ಟು ಬ್ಲೌಸ್ ಮೆಜರ್ಮೆಂಟಿಗೆ ಬೇಕಾಗುತ್ತೆ ನಾವು ಕಟ್ಟಿಂಗ್ ಮಾಡಬೇಕಾದ್ರೆ. ಇಷ್ಟನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನಾವು ಬ್ಲೌಸ್ ಕಟ್ಟಿಂಗ್ ಮಾಡಬೇಕಾಗತ್ತೆ. ಬಾಡಿ ಮೆಜರ್ಮೆಂಟ್ ಸಹ ಇದೇ ಟೈಪೇ ಬರುತ್ತೆ ಇದು. ನಾನು ಬ್ಲೌಸ್ ಮೆಜರ್ಮೆಂಟಲ್ಲಿ ಯಾವ್ಯಾವ್ದು ಎಷ್ಟೆಷ್ಟು ಬರುತ್ತೆ ಅಂತ ನಿಮಗೆ ತೋರಿಸಿ ಹೇಳ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ವೀಡಿಯೋ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರ ನೋಡ್ತಾಯಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವ ಥರ ಬರ್ತಾಯಿದೆ ಅಂತ ವೀಡಿಯೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಕಟ್ಟಿಂಗು ಸ್ಟಿಚಿಂಗು ಎರಡೂ ಹಾಕ್ತೀನಿ. Thank you.